ಅವ್ರು ಮಾತಾಡ್ಲಿಲ್ಲ. ಅವ್ರು ಅವ್ರದ್ದು ಡ್ಯಾಶ್ ಡ್ಯಾಶ್ ಎಲೆಕ್ಷನ್ ಬಂದಾಗ ಡ್ಯಾಶ್ ಡ್ಯಾಶ್ ಅಂತಿದ್ದಕ್ಕೂ ಅವ್ರದ್ದು ತಕರಾರ. ನಾಂದೆ ಹಂಗೆ ಮಾತಾಡಿದ್ರೆ ಆ ಗಿಡಕ್ಕೆ ಅವತ್ತು ಕಡೆಕಾಗಿ ಹೋಗ್ತೀನಿ. ಇದು ಇಳ್ಕೊಂಡ್ರೆ ಏನ್ ಜೋರಿತ್ತದು. ಕೊಟ್ಟ ಕುದುರೆಯನ್ನು ಏರದವ ಹೆಂಗಂದ್ರಿ? ಆ ಕೊಟ್ಟ ಕುದುರೆಯನ್ನು ಏರದವನು ವೀರನೂ ಅಲ್ಲ, ಶೂರನೂ ಅಲ್ಲ, ಡ್ಯಾಶ್ ಡ್ಯಾಶ್ ಡ್ಯಾಶ್. ನಾ ಹೇಳ್ದೆ, ಹೌದು ನಮ್ಮ ಮಹೇಶ್ ಕುಮಟಳ್ಳಿ ಸಂಭಾಯ್ತ ಮನುಷ್ಯ ಗೊತ್ತೈತಿ. ನಾ ಹೆಂಗ ತಂದಿನ ಸಾವಿರ ಕೋಟಿ ರೂಪಾಯಿ ನನ್ನ ಮತಕ್ಷೇತ್ರಕ್ಕ, ನೀ ಹೆಂಗ ತಂದಿರ ನನಗೆ ಗುರ್ತೈತ್ರಿ ಅಕ್ಕವ್ರ. ಡ್ಯಾಶ್ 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 ಮುಗೀತು. ಕುಮಟಳ್ಳಿ ಆಸೆ ಬಂದ್ಬಿಟ್ಟು ಕಡೆಕ. ಹಿಂದಿನ ದಿವಸ ಬಂದು ಹೇಳಿದ್ರು, ಏನೂ ಅಲ್ಲಕ್ಕೆ ಹೋಗ್ಬೇಡ್ರ. ಮರುದಿವ್ಸ ಮುಂಜಾನೆ ಅವ್ರ ಮನೆ ಮುಂದೆ ಅಲ್ಲಿ ಈ ಕಡೆ ರೆಡ್ಡಿ ರೆಡ್ಡಿದಲ್ಲೇ ಹೋಗಿದ್ದೆ ನಾನು. ಮುಂಜಾನೆ ಹಿಂಗೆ ಬರಾಕತ್ತಿದ್ದೆ, ಅವ್ರು ಹೊರಗೆ ಬಂದಿತ್ತಿದ್ರು. ಸರ್, ನೀವು ಹೇಳೋದು ಕರೆಕ್ಟ್ ಐತೆ, ಹೊಡಿಗೆ ಹೊಡಿರ್ತಾರೆ. ಬಂಧುಗಳೇ, ಗೊತ್ತಾ?